ಭವಾನಿ ರೇವಣ್ಣ ಬೇಲ್ ಭವಿಷ್ಯವೂ ಕೂಡ ಇವತ್ತೇ ನಿರ್ಧಾರವಾಗುತ್ತೆ. ನಿರೀಕ್ಷಣಾ ಜಾಮೀನು ಕೋರಿರುವ ಅರ್ಜಿ ತೀರ್ಪು ಇವತ್ತೇ ಬರುತ್ತೆ. ಲೈಂಗಿಕ ದೌರ್ಜನ್ಯ ಸಂತ್ರಸ್ತೆಯ ಅಪಹರಣ ಕೇಸ್ನಲ್ಲಿ ಈಗಾಗಲೇ ಭವಾನಿ ರೇವಣ್ಣ ಅವರಿಗೆ ಒಂದು ರೀತಿಯಾದಂತಹ ಸಂಕಷ್ಟ ಎದುರಾಗಿರುವಂತದ್ದು. ಈಗಾಗಲೇ ಬಂಧನ ಭೀತಿಯನ್ನ ಎದುರಿಸ್ತಾ ಇದ್ದಾರೆ ಭವಾನಿ ರೇವಣ್ಣ ಅವರು. ಭವಾನಿ ಅರ್ಜಿ ವಿಚಾರಣೆ ಇವತ್ತು ಪೂರ್ಣಗೊಳಿಸುತ್ತೆ ಜನಪ್ರತಿನಿಧಿಗಳ ಕೋರ್ಟ್. ಇವತ್ತಿಗೆ ಆದೇಶ ಜನಪ್ರತಿನಿಧಿಗಳ ಕೂಡ ವಿಶೇಷ ಕೋರ್ಟ್ ಕೂಡ ಕಾಯ್ದಿರಿಸಿದೆ. ಕೋರ್ಟ್ ಜಾಮೀನು ಒಂದು ವೇಳೆ ನಿರಾಕರಿಸಿದ್ರೆ ಭವಾನಿ ರೇವಣ್ಣ ಅವರು ಅರೆಸ್ಟ್ ಆಗುವುದು ಪಕ್ಕಾ ಫಿಕ್ಸ್. ಎಸ್ಐಟಿ ಅಧಿಕಾರಿಗಳು ಕೂಡ ಭವಾನಿ ಅವರನ್ನ ಬಂಧಿಸುವ ಸಾಧ್ಯತೆ ಕೂಡ ಹೆಚ್ಚಿದೆ. ಇದೇ ಕೇಸ್ನಲ್ಲಿ, ಕಿಡ್ನಾಪ್ ಕೇಸ್ನಲ್ಲಿ ಕೂಡ HD Revanna ಅವರು ಮಧ್ಯಂತರ ಜಾಮೀನನ್ನ ಪಡೆದು ಕೂಡ ಹೊರಗಡೆ ಬಂದಿದ್ರು. ಇವತ್ತು ಎಸ್ಐಟಿ ಅಧಿಕಾರಿಗಳು ಭವಾನಿ ರೇವಣ್ಣ ಅವರನ್ನ ಬಂಧಿಸುವ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು.
ಭವಾನಿ ರೇವಣ್ಣ ಅವರ ನಾನು ಅವಾಗಲೇ ಹೇಳ್ತಾ ಇದ್ದೆ, ಕಿಡ್ನಾಪ್ ಪ್ರಕರಣದಲ್ಲಿ ಒಟ್ಟು 3 ಜನರ ಹೆಸರಿತ್ತು. ಒಂದು HD Revanna, ಅದರ ಜೊತೆ ಜೊತೆಗೆ ಭವಾನಿ ರೇವಣ್ಣ, ಭವಾನಿ ರೇವಣ್ಣ ಅವರ ಸಂಬಂಧಿಕ ಸತೀಶ್ ಬಾಬು ಅವರ ಹೆಸರಿತ್ತು. ಸತೀಶ್ ಬಾಬು ಅವರನ್ನು ಬಂಧಿಸಿದ್ದಾರೆ ಪೊಲೀಸರು. ಈ ಪ್ರಕರಣದಲ್ಲಿ ಅಂದರೆ ಕಿಡ್ನಾಪ್ ಪ್ರಕರಣದಲ್ಲಿ HD Revanna ಮಧ್ಯಂತರ ಜಾಮೀನಿನ ಮೇಲೆ ಹೊರಗಿದ್ದಾರೆ, ಅದು ಬೇರೆ ಪ್ರಶ್ನೆ. ಆದರೆ ಭವಾನಿ ರೇವಣ್ಣ ಅವರಿಗೆ 3 ಬಾರಿ SIT ಅವರು ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗಿ, ವಿಚಾರಣೆಗೆ ಹಾಜರಾಗಿ ಅಂತ. ಇದುವರೆಗೂ ಕೂಡ ಭವಾನಿ ರೇವಣ್ಣ ಯಾವುದೇ ವಿಚಾರಣೆಗೆ ಹಾಜರಾಗಿಲ್ಲ. ಅದು ಅವರ ಮಗ ಮತ್ತು ಅವರ ಪತಿಯ ವಿರುದ್ಧ ಬಂದಿರುವಂತಹ ಆರೋಪದ ಜೊತೆ ಜೊತೆಗೇನೆ ಈ ಕಿಡ್ನಾಪ್ ಪ್ರಕರಣದಲ್ಲೂ ಕೂಡ ವಿಚಾರಣೆ ಮಾಡೋದಕ್ಕೆ ಇವತ್ತು ಇದರ ಅರ್ಜಿ ವಿಚಾರಣೆ ಇದೆ. ವಿಚಾರಣೆ ಆಗಿದೆ, ಪರ ವಿರೋಧ ಎಲ್ಲವನ್ನು ಚರ್ಚೆ ಆಗಿದೆ. ಇವತ್ತು ಆದೇಶವನ್ನು ಕಾಯ್ದಿರಿಸಿದ್ದಾರೆ. ಆದೇಶ ಏನ್ ಬರುತ್ತೆ, ಜೈಲಿಗೆ ಹೋಗ್ತಾರೋ ಬೇಲ್ ಸಿಗುತ್ತೋ, ಮಧ್ಯಾಹ್ನ ತನಕ ಕಾಯಬೇಕು.